Welcome to Siddhashree GK channel. So ಇವತ್ತಿನ ದಿನ ನಾವು ಮನೋವಿಜ್ಞಾನದ ಮೇಲೆ ಕೇಳಿರುವ ಅತಿ ಸಂಭವನೀಯ ಮತ್ತು ಈ ವರ್ಷ ಕರೆದಿರುವ TETಯಲ್ಲೂ ಸಹ ಈ ಕೇಳಬಹುದಾದ ಪ್ರಶ್ನೆಗಳಂತಲೇ ಹೇಳ್ಬೋದು. ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆಗಳಾಗಿರ್ತವೆ. ಮತ್ತು ಯಾರೆಲ್ಲ ಈ ಒಂದು ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಮೊದಲನೇ ಪ್ರಶ್ನೆ ಬಂದುಬಿಟ್ಟು, ಭಾರತಿ 8 ತಿಂಗಳ ಮಗು, ಅವಳಿಗೆ ನಡೆಯಲು ತರಬೇತಿ ನೀಡಲಾಗುವುದಿಲ್ಲ ಏಕೆಂದರೆ? ಸೊ ಈಗ 8 ತಿಂಗಳ ಮಗು ಅಂತ ಅಂದಾಗ ನಮಗೇನು ಗೊತ್ತಿರಬೇಕು, ಅಲ್ಲಿ ಮಗು ವಿಕಾಸದಲ್ಲಿ ಮತ್ತು ಬೆಳವಣಿಗೆಯಲ್ಲೂ ಕೂಡ ಅದು ತರಬೇತಿ ಹೊಂದಿರ್ತದೆ ಮತ್ತು ಅದರಲ್ಲಿ ಬದಲಾವಣೆ ಕೂಡ ಆಗಿರ್ತದೆ. ಹಾಗಾದರೆ ಬಟ್ ಈ ಮಗು ಏನು ಮಾಡ್ತದೆ ಅಂತಂದರೆ ನಡಿಲಿಕ್ಕೆ ಆಗಂಗಿಲ್ಲ. ಸೊ ಹಾಗಾಗಿ ಅವರಿಗೆ ತರಬೇತಿ ಅಂದರೆ ಶಾಲೆಯಲ್ಲಿ ಅವಳಿಗೆ ತರಗತಿಗೆ ಸೇರಿಸ್ಕೊಂಡಿರಂಗಿಲ್ಲ. ಸೊ ಹಾಗಾಗಿ ಈ ಒಂದು 4 ಆಪ್ಷನ್ಸ್ನಲ್ಲಿ ಯಾವುದಾಗ್ತದೆ ಅಂತಂದರೆ, ಅನಾರೋಗ್ಯಕ್ಕೆ ಒಳಗಾಗೋದ್ರಿಂದ ತರಬೇತಿ ನೀಡ್ಲಿಕ್ಕೆ ಸಾಧ್ಯನೇ ಇರಂಗಿಲ್ಲ, ಹಾಗಾಗಿ ಒಂದನೇದು ಆಗಂಗಿಲ್ಲ. ಸೆಕೆಂಡ್ ಬಂದ್ಬಿಟ್ಟು ಅವಳಿಗೆ ಕಡಿಮೆ ಪೌಷ್ಟಿಕತೆ ಆಗಿದೆ, ಇದು ಕೂಡ ಆಗಂಗಿಲ್ಲ. ಪೌಷ್ಟಿಕತೆ ಕಡಿಮೆ ಇರುವುದರಿಂದ ತರಬೇತಿಗೆ ಅದಕ್ಕೆ ಏನೂ ಸಂಬಂಧ ಇರಂಗಿಲ್ಲ. ಮಗು ಮತ್ತು ಅವಳಿಗೆ ನಡೆಯಲು ಪ್ರೇರಣೆ ಇಲ್ಲ. ಪ್ರೇರಣೆ ಇದು ಅಂದರೆ ನಡಿಬೇಕು ಅಂತ ನಾವು ಹೇಳ್ದಾಗ ನಡೀತಾರೇನೂ ಇಲ್ಲ. ಸೊ ಹಾಗಾಗಿ ಆಪ್ಷನ್ಸು ಯಾವ್ದು ರೈಟ್ ಆಗ್ತಾ, ಅವಳು ಪಕ್ವತೆ ದೃಷ್ಟಿಯಿಂದ ಇನ್ನೂ ಹೆಚ್ಚು ಅವಳಿಗೆ ವಿಕಾಸದಲ್ಲಿ ಬದಲಾವಣೆ ಆಗಿರಂಗಿಲ್ಲ. ಸೊ ಹಾಗಾಗಿ options 3 is the right one. Second one ನೋಡ್ರಿ, ನೀತು ಜಗಳ ಗಂಟೆ ಪ್ರವೃತ್ತಿ ಹೊಂದಿದ್ದು ತರಗತಿಯಲ್ಲಿ ಯಾರೊಂದಿಗೂ ಹೊಂದಿಕೊಳ್ಳುವುದಿಲ್ಲ. ಸೊ ಇದಕ್ಕೆ ಕಾರಣ ತಿಳಿದುಕೊಳ್ಳುವ ಶಿಕ್ಷಕರು ಬಳಸಬಹುದಾದ ವಿಧಾನ. ಸೊ ನಾವು ವಿಧಾನಗಳ ಕುರಿತು ಸಹ ಓದ್ಕೋಬೇಕು. ಈ ವಿಧಾನಗಳ ಮೇಲೆ ಯಾವ ಒಂದು ವಿಧಾನಗಳ ಮೇಲೂ ಸಹ ಎಕ್ಸಾಮ್ನಲ್ಲಿ ಬರ್ಬೋದು. ಸೊ ಹಾಗಾಗಿ ಇಲ್ಲಿ ಕೊಟ್ಟಿರುವ 4 ವಿಧಾನಗಳು ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತವೆ. ಬಟ್ಟು ಈಗ ಒಂದು ಹುಡುಗಿ ತರಗತಿಯಲ್ಲಿ ಶಾಲೆಗೆ ಲೇಟಾಗಿ ಬರುವುದು ಅಥವಾ ತರಗತಿಯಲ್ಲಿ ಯಾರ ಜೊತೆಗೂ ಹೊಂದ್ಕೊಂಬಂಗಿಲ್ಲ ಅಂತಂದರೆ ಇವೆಲ್ಲವೂ ಎದಕ್ಕೆ ಸಂಬಂಧ ಇರ್ತಾವೆ ಅಂತಂದರೆ ವೀಕ್ಷಣೆ ಆಗಂಗಿಲ್ಲ, ಅಂತರ್ವೀಕ್ಷಣೆ ಆಗಂಗಿಲ್ಲ, ಸಂದರ್ಶನ ಕೂಡ ಆಗಂಗಿಲ್ಲ. ಸೊ ಇಲ್ಲಿ ಏನಾದರೂ ಸಮಸ್ಯೆ ಕಂಡು ಬಂದದ ಅವ್ರ ಬಗ್ಗೆ ನಾವು ಸ್ಟಡಿ ಮಾಡಬೇಕು ಅಂದಾಗ ಏನಾಗ್ತದೆ ಉತ್ತರ ಅಂತಂದರೆ ವ್ಯಕ್ತಿ ಅಧ್ಯಯನ. ಅಂದರೆ answer 3 is the right one. Answer 3 is the right one. Third one ನೋಡ್ರಿ, ಈ ಕೆಳಗಿನವುಗಳಲ್ಲಿ ಯಾವುದು ಐಚ್ಛಿಕ ಅವಧಾನದ ಉದಾಹರಣೆಯಾಗಿದೆ? ಫಸ್ಟ್ ಈಗ ನಮ್ಗೆ ಅವಧಾನದ ಬಗ್ಗೆ ಗೊತ್ತಿರ್ಬೇಕು. ಅವಧಾನ ಅಂತಂದ್ರೆ ನಾವು ಮಕ್ಕಳಿಗೆ ಪಾಠದ ಕಡೆಗೆ ಸೆಳೆಯಲು ಹಲವಾರು ಏನು ಮಾಡ್ತೀವಿ, ಚಟುವಟಿಕೆಗಳ ಮೂಲಕ ಅವರಿಗೆ ಪಾಠದ ಕಡೆಗೆ ಸೆಳೀಲಿಕ್ಕೆ ಹೆಲ್ಪ್ ಮಾಡ್ತೀವಿ. ಬಟ್ ಇಲ್ಲಿ ಅವಧಾನದಲ್ಲಿ 2 ಪ್ರಕಾರ ಅವ, ಐಚ್ಛಿಕ ಅವಧಾನ ಮತ್ತು ಅನೈಚ್ಛಿಕ ಅವಧಾನ. ಐಚ್ಛಿಕ ಅಂದ್ರೆ ನಮ್ಮ ಇಚ್ಛೆಗೆ ಒಳಪಟ್ಟಿರ್ತದೆ, ಅನೈಚ್ಛಿಕ ಅಂದ್ರೆ ನಮ್ಮ ಇಚ್ಛೆಗೆ ಅದು ಒಳಪಟ್ಟಿರಂಗಿಲ್ಲ. ಅದು ನಾವು ಎಷ್ಟು ಕಂಟ್ರೋಲ್ ಮಾಡಿದ್ವಿ ಅದು ತಂತಾನೆ ನಮ್ಮ ಅವಧಾನಕ್ಕೆ ಅದು ಏನಾಗಿರಲ್ಲ ಅಂದರೆ ನಾವು ಹೇಳಿದ್ದು ಕೇಳಂಗಿಲ್ಲ, ಆ ರೀತಿ ಅಂತ ಹೇಳ್ಬೋದು. ಇಲ್ಲಿ ಐಚ್ಛಿಕ ಅಂತಂದ್ರೆ ನಮ್ಮ ಇಚ್ಛೆಗೆ ಅದು ಒಳಪಡ್ಬೋದು. ಯಾವುದಂದ್ರೆ ಜೋರಾದ ಶಬ್ದ ಕೇಳಿದಾಗ ತಲೆ ತಿರುಗಿಸುವುದು, ಇದು ಅನೈಚ್ಛಿಕನೇ. ಯಾಕಂದ್ರೆ ಈಗ ಏನಾದರೂ ಶಬ್ದ ಕೇಳಿದಾಗ ನಮ್ಮ ತಲೆ ತಿರುಗಿಸಿ ನೋಡ್ತೀವಿ. ಯಾಕಂದ್ರೆ ಅದು ಮೈಂಡ್ ಏನು ಮಾಡ್ತದೆ ಅಂತಂದರೆ ಅನ್ನೋ ಧ್ವನಿಗ ಸಂಗ್ರಹಗಳನ್ನು ಕೇಳಿಸ್ಕೊಂಡು ಅದು ತನ್ನ ಇಚ್ಛೆಗೆ ಒಳಪಡ್ತದೆ. ಬಟ್ ಇಲ್ಲಿ ಶಿಕ್ಷಕರು ವಿದ್ಯಾರ್ಥಿಗಳ ಬರವಣಿಗೆಯಲ್ಲಿ ದೋಷಗಳನ್ನು ಗಮನಿಸುವುದು, ಇದು ಕೂಡ ಆಗಂಗಿಲ್ಲ. ಯಾವುದಾಗ್ತದ ಈಗ ನಮ್ಮ ಇಷ್ಟದ ಪ್ರಕಾರ ನಾವು ಮಾಡ್ತೀವಲ್ಲ, ಅದು ಯಾವುದಂದರೆ ಪರೀಕ್ಷೆಗೆ ಮುನ್ನ ವಿದ್ಯಾರ್ಥಿಗಳು ಓದಿನ ಮೇಲೆ ಗಮನ ಕೇಂದ್ರೀಕರಿಸುವುದು. ಸೊ ಇದು ಬಂದ್ಬಿಟ್ಟು ಐಚ್ಛಿಕ ಅವಧಾನದ ಉದಾಹರಣೆಯಾಗಿದೆ. ಅನೈಚ್ಛಿಕ ಅಂತಂದ್ರೆ ಅದು ಏನು ಭೀ ನಮ್ಮ ಇಚ್ಛೆಗೆ ಒಳಪಟ್ಟಿರಂಗಿಲ್ಲ, ಅದು ನಮ್ಮ ಸಡನ್ನಾಗಿ ಆಗ್ತಾ ಇರ್ತದೆ. ಫಾರ್ ಎಕ್ಸಾಂಪಲ್, ಸಂಗೀತವನ್ನು ಗಮನವಿಟ್ಟು ಆಲಿಸುವುದು, ಇದು ಬಂದ್ಬಿಟ್ಟು ಅನೈಚ್ಛಿಕ ಆಗ್ತದೆ. ಫೋರ್ತ್ ನೋಡ್ರಿ, ಜ್ಞಾನಾತ್ಮಕ ಪರಿಸರಕ್ಕೆ ಸೇರದೇ ಇರುವ ಘಟಕ ಯಾವುದು ಅಂತ ಕೇಳಿದ್ದಾರ. ಯಾವುದೇ ಇದು ಜ್ಞಾನಾತ್ಮಕಕ್ಕೆ ಸೇರಂಗಿಲ್ಲ. ಆಟಿಕೆಗಳು ಅಥವಾ ಆಟದ ಸನ್ನಿವೇಶಗಳನ್ನ, ಇನ್ನು ಆಹಾರ ಮತ್ತು ಪೋಷಣೆನ, ಗ್ರಂಥಾಲಯನ ಅಥವಾ ಮನೋರಂಜನಾ ಚಟುವಟಿಕೆಗಳು. ಯಾವುದು ಈ ಒಂದು ಜ್ಞಾನಾತ್ಮಕಕ್ಕೆ ಸೇರಂಗಿಲ್ಲ ಅಂತಂದರೆ options 2 is the right one. ಅಂದರೆ ಆಹಾರ ಮತ್ತು ಪೋಷಣೆ ಈ ಒಂದು ಜ್ಞಾನಾತ್ಮಕ ಪರಿಸರಕ್ಕೆ ಇದು ಸೇರುವುದಿಲ್ಲ ಅಂತಲೇ ಹೇಳ್ಬೋದು. ಫಿಫ್ತ್ ಒನ್ ನೋಡ್ರಿ, ಶೈಕ್ಷಣಿಕ ಸಾಧನೆಯಲ್ಲಿ ಹಿಂದುಳಿದ ವಿದ್ಯಾರ್ಥಿ ಒಬ್ಬ ಶ್ರಮವಹಿಸಿ ಉತ್ತಮ ಕ್ರೀಡಾಪಟು ಆಗ್ತಾನೆ. ಸೊ ಇದು ಕೆಳಕಂಡ ಹೊಂದಾಣಿಕೆ ತಂತ್ರಕ್ಕೆ ಉದಾಹರಣೆಯಾಗಿದೆ. ಅಂದರೆ ಈಗ ಕಲಿಕೆಯಲ್ಲಿ ಕೆಲವೊಂದು ಮಕ್ಕಳಿಗೆ ಏನಂದರೆ ಇಂಟ್ರೆಸ್ಟ್ ಇರಂಗಿಲ್ಲ, ಬಟ್ ಅವ್ರು ಏನು ಮಾಡ್ತಾರೆ ಅಂತಂದರೆ ಬೇರೆ ಒಂದು ಸ್ಕಿಲ್ನಲ್ಲಿ ಇಂಪ್ರೂವ್ಮೆಂಟ್ ಆಗ್ತಾರೆ. ಅಂದರೆ ಕ್ರೀಡೆ, ಡ್ಯಾನ್ಸು, ಸಿಂಗಿಂಗ್ ಈ ರೀತಿ. ಸೊ ಇಲ್ಲಿ ಸಹ ಒಬ್ಬ ವಿದ್ಯಾರ್ಥಿ ಏನು ಮಾಡ್ತಾನಂದರೆ ಶೈಕ್ಷಣಿಕ ಸಾಧನೆಯಲ್ಲಿ ಹಿಂದುಳಿದರೂ ಕೂಡ ಅವನು ಎದರಲ್ಲಿ ಇಂಟ್ರೆಸ್ಟ್ ಇರ್ತದೆ ಅಂದರೆ ಕ್ರೀಡೆಯಲ್ಲಿ ಇಂಟ್ರೆಸ್ಟ್ ಇರ್ತದೆ. ಸೊ ಹಾಗಾಗಿ ಇಲ್ಲಿ ಈ ಕೆಳಕಂಡ ಯಾವ ಒಂದು ತಂತ್ರಕ್ಕೆ ಉದಾಹರಣೆಗೆ ಏನಂದರೆ ಇಲ್ಲಿ ಅವ ಏನು ಮಾಡ್ಯಾನಂದರೆ ಪರಿಹಾರ ಕಂಡುಕೊಂಡಾನ. ಅಂದರೆ ಶೈಕ್ಷಣಿಕ ಸಾಧನೆಯಲ್ಲಿ ನನ್ಗೆ ಸಾಧಿಸ್ಲಿಕ್ಕೆ ಆಗಿಲ್ಲ, ಬಟ್ ನಾನು ಇನ್ನು ಯಾವ ಕ್ಷೇತ್ರದಲ್ಲೂ ಸಹ ಬೇರೆ ಯಾವುದಾದ್ರೂ ಕ್ಷೇತ್ರದಲ್ಲೂ ಮುಂದೆ ಬರಬೇಕಂತೇಳಿ ಅವ ಕ್ರೀಡೆಯನ್ನು ಆಯ್ಕೆ ಮಾಡ್ಕೋತಾನೆ. ಸೊ ಹಾಗಾಗಿ ಆನ್ಸರ್ ಯಾವುದಾಗ್ತದೆ ಅಂತಂದರೆ ಸಿ, ಅಂದರೆ ಪರಿಹಾರ ತಂತ್ರ. ಸಿಕ್ಸ್ ಒನ್ ನೋಡ್ರಿ, ಒಂದು ಸಮೂಹದ ಸದಸ್ಯರು ಒಟ್ಟಾಗಿರುವ ಪ್ರವೃತ್ತಿಯನ್ನು ಹೀಗೆನ್ನುತ್ತಾರೆ ಅಂತ ಕೇಳಿದ್ದಾರೆ. ಅಂದರೆ ಇಲ್ಲೇನು ಸಮೂಹದ ಎಲ್ಲ ಸದಸ್ಯರು ಕೂಡಿರುವುದಕ್ಕೆ ನಾವು ಏನಂತೀವಿ ಅಂದರೆ ಹೊಂದಾಣಿಕೆ ಅಂತೀವ, ಸಹಕಾರ ಅಂತೀವ, ಅಥವಾ ಸಂವಹನ ಅಂತೀವ, ಅಥವಾ ಸಂಲಗ್ನತೆ ಅಂತ ಕರಿತೀವಿ ಅಂತ ಕೇಳಿದ್ದಾರೆ. ಇದು ಬಂದ್ಬಿಟ್ಟು ಮೋಸ್ಟ್ ಇಂಪಾರ್ಟೆಂಟ್ ಇದು ಪ್ರಶ್ನೆ GPSTRನಲ್ಲಿ ಕೇಳಿರುವುದಾಗಿರ್ತದೆ. ಸೊ ಆನ್ಸರ್ ಏನಂದರೆ D is the right one.
ವ್ಯಕ್ತಿತ್ವ ಪರೀಕ್ಷೆಯಲ್ಲಿ ಪ್ರಕ್ಷೇಪಣಾ ತಂತ್ರಕ್ಕೆ ಉದಾಹರಣೆ. ಎವ್ರಿ ಟೈಮು ಪರೀಕ್ಷೆ ಮೇಲೆ ಒಂದು ಮಾರ್ಕ್ಸ್ ಟಿಇಟಿಯಲ್ಲಿ ಕೇಳೇ ಕೇಳ್ತಾರೆ. ಪೇಪರ್ 1 ಅಥವಾ ಪೇಪರ್ 2ಕ್ಕೂ ಇದು ರಿಲೇಟೆಡ್ ಆಗಿರ್ತದೆ. ಈಗ ವ್ಯಕ್ತಿತ್ವ ಅಂತಂದಾಗ ಅಲ್ಲಿ ಅದರಲ್ಲೂ ಕೂಡ ಪ್ರಕ್ಷೇಪಣಕ್ಕೆ ಯಾವುದು ಎಕ್ಸಾಂಪಲ್ ಅಂತ ಕೇಳಿದ್ದಾರೆ. ಇಲ್ಲಿ ಸಂದರ್ಶನ, ದರ್ಜೆ ಮಾಪನ, ತಪಶೀಲು ಪಟ್ಟಿಗಳು ಇವು ವ್ಯಕ್ತಿತ್ವದಕ್ಕೆ ಆಗಂಗಿಲ್ಲ ಇವು. ಹಾಗಾಗಿ ಇಲ್ಲಿ ಯಾವುದಾಗ್ತದೆ ಆನ್ಸರ್ ಅಂದರೆ ರೋರ್ಶಾಕ್ ಅವರ ಮಸಿ ಗುರುತಿನ ಪರೀಕ್ಷೆ. ಅಂದರೆ answer 1, first one is the right one. ಇದು ಯಾವ್ದಕ್ಕಂದರೆ ರೋರ್ಶಾಕ್ ಅವರ ಮಸಿ ಗುರುತಿನ ಪರೀಕ್ಷೆ ವ್ಯಕ್ತಿತ್ವ ಪರೀಕ್ಷೆಗೆ ಉದಾಹರಣೆ ಆಗಿರ್ತದೆ ಮತ್ತು ಪ್ರಕ್ಷೇಪಣಕ್ಕೂ ಕೂಡ ಎಕ್ಸಾಂಪಲ್ ಆಗಿದೆ. ನೆಕ್ಸ್ಟ್ ನೋಡ್ರಿ, ಅನು ತನ್ನ ತರಗತಿಯಲ್ಲಿ ಯಾರೊಂದಿಗೂ ಬೆರೆಯುವುದಿಲ್ಲ. ಹಾಗಾದರೆ ಅವಳು ಏನಾಗಿರ್ತಾಳ ಅಂದರೆ ಒಬ್ಬಂಟಿಯಾಗಿರ್ತಾಳ ಅಥವಾ ತಾರೆ ಆಗಿರ್ತಾಳ. ತಾರೆ ಅಂದರೆ ಸ್ಟಾರ್, ಎಲ್ಲರೊಂದಿಗೆ ಬೆರಿತಿರ್ತಾರೆ. ಮತ್ತು ತಿರಸ್ಕೃತಳಾಗಿರ್ತಾಳ ಅಥವಾ ಉಪಗುಂಪಿನ ಸದಸ್ಯರಾಗಿರ್ತಾಳೆ. ಯಾರೊಂದಿಗೆ ಬೆರೆಯೋದಿಲ್ಲ ಅಂತಂದ್ರೆ ಅವ್ರಿಗೆ ಏನಂತೀವಿ ನಾವು? ಒಬ್ಬಂಟಿ ಅಂತೇಳಿ ಕರಿತೀವಿ. ಹಾಗಾಗಿ ಆನ್ಸರ್ 1 is right. Next ನೋಡ್ರಿ, ವಿದ್ಯಾರ್ಥಿಗಳ ವರ್ತನೆಯ ಅಧ್ಯಯನಕ್ಕೆ ಏನಂತ ಕರಿತೀವಿ? ಇಲ್ಲಿ ನಾಲ್ಕು ಪ್ರಶ್ನೆಗಳು, ನಾಲ್ಕು ಆನ್ಸರ್ ಅವ. ಸಾಮಾಜಿಕ ಮನೋವಿಜ್ಞಾನ. ಸಾಮಾಜಿಕ ಅಂದಾಗ ಸಮೂಹಗಳ ಮಧ್ಯೆ ನಡೆಯುವ ವರ್ತನೆಗೆ ಅಂತ ಕರಿತೀವಿ. ಚಿಕಿತ್ಸಾ ಅಂತಂದರೆ ಏನಾದರೂ ಅಲ್ಲಿ ಸಮಸ್ಯೆ ಮತ್ತು ದೋಷಗಳು ಬಂದಾಗ ನಾವು ಅದಕ್ಕೆ ಚಿಕಿತ್ಸಾ ಮನೋವಿಜ್ಞಾನ ಅಂತೀವಿ. ಫೋರ್ತ್ ಒನ್ ವಿಭೇದಾತ್ಮಕ ಅಂತಂದ್ರೆ ಮಕ್ಕಳಿಂದ ಮಕ್ಕಳಿಗಿರುವ ಡಿಫ್ರೆನ್ಸ್ಗಳ ಕುರಿತು ನಾವು ವಿಭೇದಾತ್ಮಕ ಅಂತ ಕರಿತೀವಿ. ಹಾಗಾದರೆ ಇಲ್ಲಿ ಈ ಒಂದು ವಿದ್ಯಾರ್ಥಿಗಳ ವರ್ತನೆ ಬಗ್ಗೆ ಅಧ್ಯಯನ ಮಾಡುವುದು ಶೈಕ್ಷಣಿಕ ಮನೋವಿಜ್ಞಾನ. ಹಾಗಾಗಿ options 2 is the right one. 10th one ನೋಡ್ರಿ, ಸೃಜನಶೀಲತೆಯ ಅತಿ ಮುಖ್ಯ ಲಕ್ಷಣವೆಂದರೆ. ಎವ್ರಿ ಟೈಮ್ ಈ ಒಂದು ಸೃಜನತೆಯ ಹಂತಗಳ ಮೇಲೂ ಸಹ ಕೇಳ್ಬೋದು, ಅಥವಾ ಅದರ ಅರ್ಥದ ಕೇಳ್ಬೋದು, ಲಕ್ಷಣ ಕೇಳ್ಬೋದು, ಮತ್ತು ಅದರಲ್ಲಿರುವ ಗುಣಗಳು ಸಹ ಕೇಳ್ಬೋದು. ಇಲ್ಲಿ ಇದರ ಲಕ್ಷಣ ಯಾವುದು ಅಂತಂದಾಗ ನಮಗೆ ಗೊತ್ತಿರ್ತದೆ. ಸೃಜನಶೀಲ ಅಂದಾಗ ಅಲ್ಲಿ ಏನು ಮಾಡ್ತಾನೆ ಆ ಒಂದು ವಿದ್ಯಾರ್ಥಿ ಹೊಸತನ ಅಥವಾ ನಾವೀನ್ಯತೆಯನ್ನು ಕುರಿತು ಚಿಂತನೆ ಮಾಡ್ತಾನೆ. ಹಾಗಾಗಿ 2 is the right one. ಭಿನ್ನ ರೀತಿಯ ನಾವೀನ್ಯತೆಯುಳ್ಳ ಚಿಂತನೆ ಮಾಡ್ತಾನೆ ಯಾರು? ಸೃಜನಶೀಲತೆಯ ಮಗು. 11th one ನೋಡ್ರಿ, ವ್ಯಕ್ತಿತ್ವ ಎಂಬುದು ಪರ್ಸಾನೋ ಪದದಿಂದ ಉತ್ಪತ್ತಿ ಆಗಿದೆ. ಹಾಗಾದರೆ ಇದು ಅಂದರೆ ಇದು ಯಾವ ಪದದಿಂದ ಬಂದಿದೆ ಇಂಗ್ಲೀಷ್ನಲ್ಲಿ ಅಂತಂದರೆ ಗ್ರೀಕ್ ಅಥವಾ ಇಂಗ್ಲೀಷ್ ಪದದಿಂದ, ಲ್ಯಾಟಿನ್, ಫ್ರೆಂಚ್. ಸೊ ವ್ಯಕ್ತಿತ್ವ ಪರ್ಸ್ನಾಲಿಟಿ ಅನ್ನೋದು ಈ ಒಂದು ಲ್ಯಾಟಿನ್ ಪದದಿಂದ ಬಂದಿದೆ. ಸೊ ಸಮ್ಟೈಮ್ಸು ಈ ಥರನೂ ಕೇಳ್ಬೋದು, ಈಸಿನೂ ಕೇಳ್ಬೋದು, ಹಾರ್ಡ್ನೂ ಕೇಳ್ಬೋದು. ಸೊ ಹಾಗಾಗಿ ನಾವೆಲ್ಲನೂ ಸ್ಟಡಿ ಮಾಡಬೇಕು. ನೆಕ್ಸ್ಟ್ ಬಂದುಬಿಟ್ಟು ಮೌಲ್ಯಮಾಪನ ಪ್ರಕ್ರಿಯೆಯು ಈ ಕೆಳಕಂಡವುಗಳನ್ನು ಒಳಗೊಂಡಿದೆ ಅಂತ ಕೇಳಿದ್ದಾರೆ. ಅಂದರೆ ಈ ಮೌಲ್ಯಮಾಪನ ಅಂದಾಗ ಬರೀ ಪರೀಕ್ಷೆ ಇರಂಗಿಲ್ಲ, ಅಲ್ಲಿ ಏನಿರ್ತದೆ ಅಂದರೆ ಮಾಪನ ಮಾಡ್ತಾರೆ ಮತ್ತು ಮೌಲ್ಯೀಕರಿಸುವಿಕೆ. ಸೊ ಇದು ಒಂದು ಸರಿ TET 2019ರಲ್ಲಿ ಕೇಳಿದ್ದಾರೆ. ಸೊ ಇಂಪಾರ್ಟೆಂಟ್ ಇದು ಮಾಪನ ಮತ್ತು ಮೌಲ್ಯೀಕರಿಸುವಿಕೆ.
ಇದು ಒಂದು ಮೌಲ್ಯಮಾಪನದ ಪ್ರಕ್ರಿಯೆ ಅಂತಲೇ ಹೇಳ್ಬೋದು. ಸೊ ಇಲ್ಲಿವರೆಗೂ ಈ ಒಂದು 12 ಪ್ರಶ್ನೆಗಳು ನಿಮಗೆ ಇಷ್ಟವಾದಲ್ಲಿ ಈ ಒಂದು ಚಾನಲ್ಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿರಿ. So thank you.